ಯೋಗಾಸನ ಮಾನವನ ಒಳ ಅಂಗಾಂಗಗಳ ಶುದ್ಧೀಕರಣದ ಸಾಧನ ಭೀಮಾಶಂಕರ ಜೀರಿಗೆ. ಬೀದರ ಜಿಲ್ಲೆಯ ಔರಾದ ತಾಲೂಕಿನ ಬಾಬಾ ರಾಮದೇವ ಯೋಗ ಟೀಮ್ನ ಪದಾಧಿಕಾರಿಗಳ ಆಯ್ಕೆ. ಔರಾದ ಪಟ್ಟಣದ ಸಾಯಿ ಮಂದಿರದಲ್ಲಿ ಮೊದಲು ಟೀಮ್ ಹೆಸರನ್ನು ಬಾಬಾ ರಾಮದೇವ್ ಮಹಾರಾಜ ಸಂಘ ಎಂದು ಘೋಷಣೆ ಮಾಡಿದ ನಂತರ ಔರಾದ ತಾಲೂಕಿನ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕ ಮಾಡಲಾಯಿತು. ಅಧ್ಯಕ್ಷರಾಗಿ ಭೀಮಾಶಂಕರ ಜಿರ್ಗೆ, ಉಪಾಧ್ಯಕ್ಷರಾಗಿ ಸೂರ್ಯಕಾಂತ ಸಿರಂಜೆ ಹಾಗೂ ಗೌರವ ಅಧ್ಯಕ್ಷರಾಗಿ ಕಲ್ಲಪ್ಪ ದೇಶಮುಖ ಅವರನ್ನು ಆಯ್ಕೆ ಮಾಡಲಾಗಿದೆ. ಪ್ರಚಾರಕ ರಾಧಾ ರಾಜಕುಮಾರ ನಾಯ್ಕ ತಿಳಿಸಿದರು. ಇನ್ನು ಮುಂದೆ ಔರಾದ ಪಟ್ಟಣದ ಸಾಯಿ ಮಂದಿರದಲ್ಲಿ ನಿರಂತರ ಯೋಗ ಶಿಬಿರ ಉಚಿತವಾಗಿ ನಡೆಯುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿದಿನ ಬೆಳಗಿನ ಜಾವ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಡೆಯಲಿದ್ದು, ಬಿಪಿ, ಸುಗರ್, ಡೈಬೆಟಿಸ್ ಅನೇಕ ರೋಗಗಳನ್ನು ಯೋಗದಿಂದ ಕಡಿಮೆ ಮಾಡಿಕೊಳ್ಳಿ ಎಂದು ನುಡಿದರು. ಯೋಗ ಶಿಬಿರದಲ್ಲಿ ಪಾಲ್ಗೂಂಡ್ ಮುಸ್ಲಿಂ ಸಮಾಜದ ಮುಖಂಡರಾದ ಮಕ್ಕಬುಲ್, ಕಲ್ಲಪ್ಪ ದೇಶಮುಖ ಮತ್ತು ಡಾಕ್ಟರ್ ಧನರಾಜ ರಾಗ ಮಾತನಾಡಿ, ನಾನು ಯೋಗ ಮಾಡುವುದರಿಂದ ನನ್ನ ಮೆದುಮೇಹ ಹತೋಟಿಗೆ ಬಂದಿದಲ್ಲದೆ ನನ್ನ ರಕ್ತದಲ್ಲಿ ಇದ್ದ ಮುನ್ನೂರು ಸಕ್ಕರೆ ಪ್ರಮಾಣವನ್ನು ಈಗ ನೂರ ಇಪ್ಪತ್ತಕ್ಕೆ ಇಳಿದಿದೆ ಎಂದು ತಿಳಿಸಿದರು. ಯೋಗಾಸನ ಮಾನವನ ಆರೋಗ್ಯ ಜೀವನಕ್ಕೆ ಅತ್ಯವಶ್ಯಕವಾದದು ಎಂದು ತಿಳಿಸಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಾಶಂಕರ ಜೀರಗೆ ಮಾತನಾಡು, ಯೋಗಾಸನ ಮಾನವನ ಒಳ ಅಂಗಾಂಗಗಳ ಶುದ್ಧೀಕರಣದ ಸಾಧನವಾಗಿದೆ ಎಂದು ತಿಳಿಸಿದರು.
एक दो एक दो Left right left right left right दाहिने मया हिंदू भूमे सुखं वर्धितोऽहम्। महामंगले।
ಹೀಗಾಗಿ ಸಂಘ ಬಹಳ ದೊಡ್ಡದಾಗಿ ಕಂಡು ನಾವು ಒಂದು ಪದಾಧಿಕಾರಿ ಮಾಡಿಕೊಂಡು ಈ ಸಂಘ ಹಿಂಗೆ ಸಮಾಜಕ್ಕೆ ಏನದ ನಾವೇನಾದ್ರೂ ಒಂದು ಕ ಕೊಡುಗೆ ಕೊಡ್ಬೇಕಂತ ತಿಳ್ಕೊಂಡು ಇದಕ್ಕೆ ಪದಾಧಿಕಾರಿ ಮಾಡ್ಕೊಂಡು ಈಗ ಹದಿನಾಲ್ಕು ತಾರೀಕಿಗೆ ನಾವು ಅಖಂಡ ಭಾರತ ಅಂತೇಳಿ ಪಂಜಿನ ಮೆರವಣಿಗೆ ಕೂಡ ನಾವು ಮಾಡ್ತಾ ಇದ್ದೀವಿ. ಹಿಂಗೆ ಭಾರತ ದೇಶ ರಾಷ್ಟ್ರ ಪ್ರೇಮ ಬೆಳೆಸೋದ್ರ ಜೊತೆಗೆ ನಾವು ಶಾರೀರಿಕ ಸದೃಢವಾಗಿ ಒಂದು ಸಂಘ ಮಾಡಿ ಅದಕ್ಕೊಂದು ಪದಾಧಿಕಾರಿ ಮಾಡಬೇಕಂತ ಆಯ್ಕೆ ಮಾಡಿಕೊಂಡು ಈ ಸಂಘದ ಅಧ್ಯಕ್ಷ ಆ, ಆ, ಸಂಘದ ಹೆಸರು ನಾವು ಮೊದಲ ಅನೌನ್ಸ್ ಮಾಡ್ತಾ ಇರ್ತೀನಿ. ಈ ಸಂಘದ ಹೆಸರಿನಿಂದ ಬಾಬಾ ರಾಮದೇವ್ ಮಹಾರಾಜ್ ಸಂಘ ಅಂತೇಳಿ ನಾವು ಇಟ್ಕೊಂಡಿದ್ದೇವೆ ಇದಕ್ಕೆ.
पहले कम तीन सौ था शुगर।
हाँ, अब कितना है?
खाना खाने नार पेट था, दो सौ के ऊपर था।
हाँ।
अब खाली एक सौ चौंतीस है। खाना खाने के बाद नार पेट है खाली अस्सी।
वाह वाह वाह, बहुत खाली अस्सी, बिल्कुल हंड्रेड परसेंट
नार पेट अस्सी।
कितने दिन से कर रहे?
हंड्रेड परसेंट।
चार महीने के चार महीने के पर कर
क्या क्या करते थे योग में, क्या क्या?
चार महीने से कर रहे।
योग में ये सब करे सब पूरा।
अच्छा अच्छा, सूर्य नमस्कार, कपालभाति, अनुलोम विलोम और ये मंडूकासन में कपालभाति, ये अत्यंत लाभकारी है शुगर में, पेट के।
हाँ, सूर्य नमस्कार, कपाल भाती हाँ।
ನಾವು ಸುಮಾರು ಎಂಬತ್ತೆರಡು ಎಂಬತ್ತರಲ್ಲಿ ಆರ್ ಎಸ್ ಎಸ್ರಲ್ಲಿ ಸುಮಾರು ಹದಿನಾರು ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಾ ಮಾಡಿದ್ದೀವಿ. ಅದರಂತೆ ಇವಾಗ ಸುಮಾರು ಆರು ತಿಂಗಳಿಂದ ಯೋಗ ಕ್ಲಾಸಿಗೆ ಬರ್ತಾ ಇರೋದ್ರಿಂದ ಸುಮಾರು ರಾತ್ರಿ ಹೊತ್ತಿಗೆ ನನಗೆ ಏಕಿ ಏಳು ಬಾರಿ ಏಕಿ ಬರ್ತಿತ್ತು, ಆರು ಬಾರಿ ಏಳು ಬಾರಿ. ಶುಗರ್ ತೀನ್ಶೆ ಬೀಸ್ ಶುಗರ್ ಇತ್ತು. ಈಗ ಅನ್ನೋದಕ್ಕೆ ದೋನ್ಶೆ ದಸಕ್ಕೆ ಬಂದದ. ಊಟ ಮಾಡಿದ ಮೇಲೆ, ಊಟ ಮಾಡೋದಕ್ಕಿಂತ ಪೈಲೆ ಏಕ್ಷೆ ನವ್ವದಿತ್ತು, ಈಗ ಅದು ಏಕ್ಷೆ ಪನ್ನಾಸ್ ಐವತ್ತಕ್ಕೆ ಬಂದದ. ಮತ್ತು ಆ ಒಂದು ಯೋಗ ಮಾಡೋದ್ರಿಂದ ಮನುಷ್ಯನ ಬಲ್ಲಿ ಅನ್ನೋ ಶಕ್ತಿ ಅಂದ್ರೆ ಸ್ಪ್ರೈಟ್ ಎಂಬ ಚೀಸ್ ಏನು ಬರ್ತದಲ್ಲ, ಅದು ಈ ಯೋಗದಿಂದ ಆ ಯೋಗದಿಂದ ಒಂದು ಉತ್ಸಾಹ ಎಂಬುದು ನನ್ನೊಂದು ಬಾಡಿದಾಗ ಅದು ಒಂದು ಇದು ಆಗ್ಯದ ಸರ್.
ಆಂತರಿಕ ಶಕ್ತಿ ಬರುತ್ತೆ,
ಅದು ನಮ್ಗೆ ಆತ್ಮಸಾಕ್ಷಿ ಅದ ಸರ್.
ಅಂತರ್ಶಕ್ತಿ ಬರುತ್ತೆ. ಇಲ್ಲ ಆಗ್ಯದಲ್ಲ, ಹದಿನೆಂಟು ವರ್ಷದ ಅರುಣಗತ್ಲೆ ಓಡಾಡತ್ರಿ.
ಮತ್ತೊಂದು, ನಾವು ಸಣ್ಣ ದೊಡ್ಡ ಕಾರ್ಯಕ್ರಮದಾಗ ಹೋಗಿದ್ದಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಷಣ ಮಾಡೋದ್ರೊಳಗೆ ಒಂದು ಭಾಷಣದಾಗ ಒಂದು ಎರಡು ಮಾತು ಕೇಳಿದ್ದೆ ನಾನು. ಕಭಿ ಭಿ ಆಪ್ चार्ज करे सो बैटरी के साथ बैठो तो आपकी बैटरी चार्ज होता है. जब कभी भी डिस्चार्ज हो गए सो बैटरी के पास अगर बैठे तो आपकी बैटरी डिस्चार्ज हो जाता. भारत माता की जय.
ನನಗೆ ಸರಿಸುಮಾರು ಹದಿನಾಲ್ಕು ವರ್ಷದಿಂದ ನಾ ಡಯಾಬಿಟೀಸ್ ಡಿಸೀಸಿಂದ ಬಳಲ್ತಾ ಇದ್ದೀನಿ. ನನಗೆ ನಾಲ್ಕು ನೂರ ಮೂವತ್ತು ಶುಗರ್ ಇರ್ತಿತ್ತು. ಸರಿಸುಮಾರು ಯೋಗ ಗುರು ರಾಜ್ಕುಮಾರ್ ನಾಯಕರವರ ಒಂದು ಸನ್ನಿಧಾನದಲ್ಲಿ ಒಂದು ಆರು ತಿಂಗಳಿಂದ ಸತತವಾಗಿ ಯೋಗನ ಮಾಡ್ತಾಯಿದ್ದೀನಿ. ಹೋದ ತಿಂಗಳಲ್ಲಿ ಒಂದು ನೂರ ಮೂವತ್ತು ಬಂತು P P fasting, eighty one thirty ಬಂದಿತ್ತು. ಅಷ್ಟೇ ಅಲ್ಲ, ಈ ನನ್ನ ಕೈ ಬೆರಳನ್ನು ನಾವು ಹಿಂಗೆ ಫೋಲ್ಡ್ ಮಾಡಬೇಕಾದ್ರೆ ಇಡೀ ಬ್ರೈನಿಗೆ ಶಾಕ್ ಆದಂಗೆ ಆಗ್ತೈತೆ ರೀ ಹಿಂಗೆ ಮಾಡಬೇಕಾದ್ರೆ. ಅಷ್ಟೇ ಅಲ್ಲ, ಇವನ್ ಈ ಕಾಲು ಬೆರಳು ಹಿಂಗೆ ಮಾಡಬೇಕಾದ್ರೆ ಈ ನರ್ವ್ ಸಿಸ್ಟಮ್ ಬ್ರೈನ್ ತನಕ ಪೇನ್ ಆಗ್ತೈತೆ ನನಗೆ. ಅವು ಎಲ್ಲ ಫುಲ್ ರಿಲ್ಯಾಕ್ಸ್ ಆಗಿದೆ ಇವತ್ತು. ಅದು ಇದಕ್ಕೆಲ್ಲ ಕಾರಣ ಅಂದರೆ ಯೋಗ. ಅದಕ್ಕೆ ನಾ ಇಡೀ ಸಮಾಜಕ್ಕೆ ಹೇಳ್ತೀನಿ, ಐವತ್ತು ಪ್ಲಸ್ ಆದವರೇ ಇಲ್ಲಿ ನಾವು ಬರ್ತಾ ಇದ್ದೀವಿ. ಆದರೆ ಐವತ್ತಕ್ಕಿಂತ ಮೊದಲು ಎಲ್ಲ ಹೆಚ್ಚಾನ್ ಹೆಚ್ಚು ಸಂಖ್ಯೆಯಲ್ಲಿ ನವಯುವಕರು ಸಹಿತ ಇವತ್ತು ಜಿಮ್ಮಿಗೆ ಹೋಗಿ ಅಟೆಂಡ್ ಆಗ್ತಾ ಇದ್ದೀರಿ. ಜಿಮ್ಮಿನಕ್ಕಿಂತಲೂ ಸಾವಿರ ಪಟ್ಟು ಇದು ಯೋಗ ಒಂದು ಶ್ರೇಷ್ಠ ಅಂತ ನಾ ಹೇಳ್ತಾ.